ಮಣ್ಣೆತ್ತಿನ ಅಮಾವಾಸ್ಯೆ ಪ್ರಯುಕ್ತವಾಗಿ ಕಂಪ್ಲಿಯ ಆರಾಧ್ಯ ದೈವ ಶ್ರೀಪೇಟೆ ಬಸವೇಶ್ವರ ಸ್ವಾಮಿಗೆ ಶ್ರೀಗಂಧದ ಅಲಂಕಾರ ಮಾಡಿ ಭಕ್ತಿಪೂರ್ವಕವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಅಪರೂಪದ ಮತ್ತು ಪವಿತ್ರ ಅಲಂಕಾರ ಕಾರ್ಯವನ್ನ ಪ್ರಧಾನ ಅರ್ಚಕರಾದ ಸಿದ್ದರಾಮೇಶ್ವರ ಶಾಸ್ತ್ರಿಗಳು ಹಾಗೂ ಚಂದ್ರಶೇಖರಯ್ಯ ಸ್ವಾಮಿಗಳು ನೆರವೇರಿಸಿದರು. ಮಣ್ಣೆತ್ತಿನ ಅಮಾವಾಸ್ಯೆ ಎಂಬುದು ಕರ್ನಾಟಕದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷ ಮಹತ್ವ ಹೊಂದಿರುವ ಹಬ್ಬವಾಗಿದೆ. ಈ ದಿನ ಮಣ್ಣಿನಿಂದ ತಯಾರಿಸಲಾದ ಎರಡು ಎತ್ತುಗಳಿಗೆ ಪೂಜೆ ಸಲ್ಲಿಸುವ ಪರಂಪರೆ ಇದೆ. ಇದು ಭೂಮಿ ಮತ್ತು ಎತ್ತುಗಳ ನಡುವಿನ ಅವಿಭಾಜ್ಯ ಸಂಬಂಧವನ್ನ ಪ್ರತಿಬಿಂಬಿಸುತ್ತದೆ. ಗೋವುಗಳು ಹಾಗೂ ಎತ್ತುಗಳು ಭೂಮಿಯಿಂದ ಆಹಾರವನ್ನು ಉತ್ಪಾದಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಮೂಲಕ ಜೀವ ನಿರ್ವಹಣೆಗೆ ನೆರವಾಗುವ ಈ ಜೀವ ಜಂತುಗಳ ಪಾತ್ರವನ್ನ ಸ್ಮರಿಸುವ, ಗೌರವಿಸುವ ಸಂಕೇತವಾಗಿಯೇ ಮಣ್ಣೆತ್ತಿನ ಅಮಾವಾಸ್ಯೆ ಆಚರಣೆ ನಡೆಯುತ್ತದೆ ಎಂದು ತಿಳಿಸಿದರು.
ನಮಃ ಶ್ರೀ ಗುರು ಪಂಚಾಚಾರ್ಯ ನಮಃ. ಆದಿ ಜಗದ್ಗುರು ಪಂಚಾಚಾರ್ಯರನ್ನು ಸ್ಮರಿಸಿಕೊಂಡು, ಆದಿ ಜಗದ್ಗುರು ಜಗದಾದಿ ಜಗದ್ಗುರು ರೇಣುಕಾಚಾರ್ಯರನ್ನು ಸ್ಮರಣೆ ಮಾಡಿಕೊಂಡು, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ವಿಜೃಂಭಣೆಯಿಂದ ಹಬ್ಬ ಹರಿದಿನಗಳನ್ನು ಆಚರಿಸ್ತಕ್ಕಂಥ ಸಮಯ. ಏನಪ್ಪ ಅಂತಂದರೆ ಹನ್ನೆರಡು ಹುಣ್ಣಿಮೆ, ಹನ್ನೆರಡು ಅಮಾವಾಸ್ಯೆಗಳು. ಈ ಹಬ್ಬ ಇದು ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದು, ಅಂದರೆ ರೈತರಿಗೆ ಪ್ರಾಧಾನ್ಯ ಪ್ರಾಧಾನ್ಯತೆವಾಗಿರ್ತಕ್ಕಂಥ ಮಣ್ಣೆತ್ತಿನ ಅಮಾವಾಸ್ಯೆ. ಅಂದರೆ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಂದರೆ ಎಲ್ಲ ರೈತ ಬಾಂಧವರು ಏನು ಮಾಡ್ತಾರಪ್ಪ ಅಂತಂದರೆ, ಈಗ ಎತ್ತುಗಳನ್ನು ತಗೊಂಡು ಹೊಲದಲ್ಲಿ ಒಬ್ಬ ರೈತನಾಗಿರ್ತಕ್ಕಂಥ ಹೊಲಗಳನ್ನು ಉಳುತ್ತಾ ತಮ್ಮ ಬೆಳೆಗಳನ್ನು ಬಿತ್ತುವುದು, ಬೆಳೆಯುವುದು ಅಂತಕ್ಕಂಥದ್ದು ಇದು ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಹಬ್ಬಗಳು. ಈಗ ಮೊನ್ನೆ ಇದರ ಹಿಂದ್ಗಡೆ ಕಾರ ಹುಣ್ಣಿಮೆ ಹೋಯಿತು. ಕಾರ ಹುಣ್ಣಿಮೆ ಅಂತಂದರೆ ಎತ್ತುಗಳನ್ನು ಎಲ್ಲ ಬಿತ್ತಿ ಎಲ್ಲ ಬಂದಿರ್ತಾರೆ. ಅವನ್ನೆಲ್ಲ ನಮ್ಮ ಧಾರವಾಡ ಹುಬ್ಬಳ್ಳಿ ಸೈಡ್ ಏನು ಮಾಡ್ತಾರಪ್ಪ ಅಂದರೆ ಒಂದು ಭೋಗಿ ಇತರ ದಿವಸ ಪೂಜೆ ಮಾಡ್ತಾರೆ. ಎತ್ತುಗಳನ್ನು ಮನೆಯೊಳಗೆ ಇದ್ರ ಮೇಲೆ ಅಂದರೆ ಒಂದು ಗದ್ದಿಗೆ ಹಾಕಿ, ಕಂಬಳಿ ಹಾಕಿ, ಅದನ್ನ ಎತ್ತುಗಳನ್ನು ಕೂರಿಗಳನ್ನಿಟ್ಟು ಪೂಜೆ ಮಾಡಿ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಎತ್ತುಗಳಿಗೂ ಒಂದು ಖುಷಿಯನ್ನು ಅವಕ್ಕೆ ಹುರಿದುಂಬಿಸ್ತಕ್ಕಂಥ ಕೆಲಸ ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾಡ್ತಾರೆ. ಏನಪ್ಪ ಅಂತಂದರೆ ಈಗೆಲ್ಲ ರೈತರು ಬಿತ್ತೋದು ಬೆಳೆದು ಇದೆಲ್ಲ ಸಾಮಾನ್ಯವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ರೈತನಿಗೆ, ನಾಡಿಗೆ, ಎಲ್ಲ ಜನ ಸಮೂಹಕ್ಕೆ ಒಂದು ಉಳುಮೆಯನ್ನು ಮಾಡ್ತಕ್ಕಂಥ ಬಸವಣ್ಣ ಏನಪ್ಪ ಅಂತಂದರೆ ನಾಡಿನಲ್ಲೇ ಅವನೇ. ಅದ್ರ ಸಲುವಾಗಿ ಒಬ್ಬ ಕವಿ ಹೇಳ್ತಾನೆ, ಏನು ಹೇಳ್ತಾನಪ್ಪ ಅಂದ್ರೆ, ಇವನೇ ನೋಡು ಅನ್ನದಾತ ಹೊಲದೆ ದುಡಿದೆ ದುಡಿವನು ಎತ್ತು ಎರಡು ಅವನ ಜೋಡು ಕೂಡಿ ದುಡಿಯೋ ಗೆಳೆಯರು, ಮಳೆಯ ಗುಡುಗು ಚಳಿಯ ನಡುಗು ಬಿಸಿಲು ಬೇಗ ಸಹಿಸುತ್ತಾ ಎತ್ತು ಎರಡು ಅವನ ಜೋಡು ಕೂಡಿ ದುಡಿಯೋ ಗೆಳೆಯರು. ನೋಡ್ರಿ, ಹಿಂದ ಕವಿಗಳು ಕೂಡ ರೈತನ ಬಗ್ಗೆ, ನಮ್ಮ ನಂದಿ ಬಸವೇಶ್ವರನ ಬಗ್ಗೆ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಹಿಂದೆ ಕವಿಗಳು ಕೂಡ ಅದ್ರ ಬಗ್ಗೆ ವರ್ಣನೆ ಮಾಡಿ ಹಾಡಾಡಿದ್ದಾರೆ. ನಮ್ಮ ಗೋಮಾತೆ ಇರಲಿ, ಅದಕ್ಕೆ ಹೇಳ್ತಾರೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗ ನೀನಾರಿಗಾದ ಎಲೆ ಮಾನವ, ಮೇಲಾಗಿ ಕರೆದರೆ ಹಾಲಾಗಿ ಬಂದೆ, ಕಾಶಿ ಹೆಪ್ಪಾಕಿದರೆ ಮೊಸರಾದೆ, ಕಟ್ಟಿದರೆ ಬೆಣ್ಣೆಯಾದೆ, ಕಾಸಿದರೆ ತುಪ್ಪಾದೆ, ನೀನಾರಿಗಾದ ಎಲೆ ಮಾನವ. ನೋಡ್ರಿ, ನಮ್ಮ ಸಂಪ್ರದಾಯ ಹೆಂಗದಪ್ಪ ಅಂದ್ರೆ, ಹಿಂದೆ ಹಿರಿಯರು ಹೇಳ್ತಿದ್ರು ಏನಂತಂದ್ರೆ, ಎತ್ತುಗಳಾಗಲಿ ಗೋಮಾತೆ ಆಗಲಿ ಇದ್ದು ದುಡಿತದ, ಸತ್ತು ದುಡಿತದ, ಆಕಳ ಹೊಟ್ಟೆ ಒಳಗೆ ಅಚ್ಚಿರ ಬಂಗಾರ ಅಂತ ಹೇಳ್ತಿದ್ರು. ಅದು ಸುಳ್ಳಲ್ಲ. ಇವಾಗ ವಿಜ್ಞಾನ ಯುಗದೊಳಗೆ ಗೋ ಮಾತೆ ಅಂತಕ್ಕಂಥ ಗೀರ ತಳಿ ಒಳಗೆ ಗೋಮೂತ್ರದಲ್ಲಿ ಕೂಡ ಬಂಗಾರದ ಅಂಶ ಇದೆ ಅಂತಕ್ಕಂಥದ್ದು ಕಂಡು ಹಿಡಿದಿದ್ದಾರೆ ಇವತ್ತು ವಿಜ್ಞಾನಿಗಳು. ಅದಕ್ಕೋಸ್ಕರವಾಗಿ ಇವತ್ತಿನ ಮಣ್ಣ ಮಣ್ಣೆತ್ತಿನ ಅಮಾವಾಸ್ಯೆ ಹುತ್ತಿನಿಂದ ಮಣ್ಣನ್ನು ತಗೊಂಡು ಬಂದು ಇವತ್ತು ಮಣ್ಣಿನ ಬಸವಣ್ಣನನ್ನು ಮಾಡಿ ಮನೆಯೊಳಗೆ ದೇವರ ಜಗಲಿ ಮೇಲೆ ದೇವಸ್ಥಾನಗಳಲ್ಲಿ ಆ ಬಸವಣ್ಣನನ್ನು ಇಟ್ಟು ದೇವರ ಸ್ಮರಣೆ. ಆ ಬಸವಣ್ಣನಿಗೂ ಕೂಡ ಮಾನವ ಏನಪ್ಪ ಅಂತಂದರೆ, ನೀ ನಮಗೆ ಅನ್ನ ಹಾಕ್ತಕ್ಕಂಥ ಬಸವಣ್ಣ ನಂದಿ ಬಸವೇಶ್ವರ, ನೀನು ನಮಗೇನಪ್ಪ ಅಂತಂದರೆ ನಿನ್ನಗ ಆಯುರ ಆರೋಗ್ಯ ಸಿರಿ ಸಂಪತ್ತು ಹಾಗೂ ನಿನ್ನ ಆರೋಗ್ಯ ರಕ್ಷಣೆ ಕೊಡಬೇಕು. ನಿನಗೆ ರಕ್ಷಣೆ ಇತ್ತಪ್ಪ ಅಂತಂದರೆ ನಾವು ಕೂಡ ನಿನ್ನ ಒಂದು ದುಡಿಮೆ ಮಾಡಿ ಕೊಟ್ಟಿದ್ರಲ್ಲಿ ನಾವು ಊಟ ಮಾಡ್ತೇವೆ ತಕ್ಕ ಅಂತಕ್ಕಂಥ. ಅದಕ್ಕೆ ನೋಡ್ರಿ, ಬಾಯಿಲ್ಲ ಬಾಯಿಲ್ಲಪ್ಪ ಅಂತಂದ್ರೆ ಅದಕ್ಕೆ ಎಷ್ಟು ಸೂಕ್ಷ್ಮವಾಗಿರ್ತಕ್ಕಂಥ ಅದು ಜೀವಿ ಆಗಿರ್ತದೆ. ಅದಕ್ಕೋಸ್ಕರ ಮಣ್ಣೆತ್ತಿನ ಅಮಾವಾಸ್ಯೆ ಅಂತಕ್ಕಂಥದ್ದು ನಾಡಿನಾದ್ಯಂತ ಎಲ್ಲ ಜನ ಸ್ತೋಮದವರು ಏನು ಮಾಡ್ತಾರಪ್ಪ ಅಂದ್ರೆ, ಬಸವಣ್ಣನನ್ನು ತೊಗೊಂಡೋಗಿ, ಮಣ್ಣಿನ ಬಸವಣ್ಣನ ತೊಗೊಂಡೋಗಿ ಮನೆಯೊಳಗಿಟ್ಟು ಪೂಜೆ ಮಾಡಿ ನಮಸ್ಕರಿಸಿ ನಮ್ಮ ನಾಡಿಗೆ, ದೇಶಕ್ಕೆ ಹಾಗೂ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತಂದು ನಮ್ಮ ರೈತ ಬಾಂಧವರು ಎಲ್ಲರೂ ಬೇಡ್ತಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಸಂಪ್ರದಾಯ ಇನ್ನು ಕಾರು ಹುಣ್ಣಿಮೆಯಿಂದ ಒಂದೊಂದು ಹಬ್ಬಗಳನ್ನು ಕರ್ಕೊಂತ ಬರ್ತಾರೆ. ಇನ್ನಂಗೆ ಒಂದರಿಂದ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಆಯಿತು. ಮಣ್ಣೆತ್ತಿನ ಅಮಾವಾಸ್ಯೆ ಆದ ನಂತರ ನಾಗರ ಅಮಾವಾಸ್ಯೆ ಬಂತು, ನಾಗಪ್ಪಗೆ ಹಾಲು ಹಾಕೋದು, ಹೀಗೆಲ್ಲ ಅನೇಕ ಹಬ್ಬಗಳು. ಗಣೇಶನ ಹಬ್ಬ ಬಂತು, ದಸರಾ ಬಂತು, ಹಾಗೆ ಒಂದರಿಂದ ಒಂದು ಇನ್ನು ಹಬ್ಬಗಳು. ಇದು ಕಾರು ಹುಣ್ಣಿಮೆ ಬಂತಪ್ಪ ಅಂದ್ರೆ ಎಲ್ಲ ಹಬ್ಬಗಳನ್ನು ಕರ್ಕೊಂತ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಈ ಮೀಡಿಯಾದವರು ಇವತ್ತು ನಮ್ಮ ಪೇಟೆ ಬಸವೇಶ್ವರ ದೇವಸ್ಥಾನದಲ್ಲಿ ಇವತ್ತೇನಪ್ಪ ಅಂತಂದ್ರೆ ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಸಲುವಾಗಿ ಗಂಧದ ಅಲಂಕಾರ ಮಾಡಿದ್ದಾರೆ. ವಿಶಿಷ್ಟವಾಗಿರ್ತಕ್ಕಂಥ ರೈತರು ಎಲ್ಲ ಭಕ್ತ ಸಮೂಹ ಕೂಡ ಇಲ್ಲಿ ಬಂದು ಏನು ಮಾಡ್ತಾರಪ್ಪ ಅಂತಂದರೆ, ಇವತ್ತು ಎಲ್ಲ ಬಸವಣ್ಣನಿಗೆ ಹಣ್ಣು ಕಾಯಿ ಮಾಡಿಸ್ಕೊಂಡು ತಮ್ಮ ಜೀವನದಲ್ಲಿ ಎಲ್ಲ ಸಮೃದ್ಧಿ ಸಂಪತ್ತುಗಳನ್ನು ಕೊಡುವಂಥ ನಂದಿ ಬಸವೇಶ್ವರನಲ್ಲಿ ಹಾಗೂ ಆ ಪಾರ್ವತಿ ಪರಮೇಶ್ವರನಲ್ಲಿ ಬೇಡಿಕೊಂತ ಈ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ನಮ್ಮ ಉತ್ತರ ಕರ್ನಾಟಕ ಹಾಗೂ ಇನ್ನಿತರೆ ಎಲ್ಲ ಭಾಗದಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ.